ಯಾಕ ಹಿಂಗ್ಯಾಕ್ ಕುಂತಿ, ಏನಾತು?
ಬಂದ್ರಿ, ಈಗ ಬಂದ್ರಿ, ನೆನಪಾತಲ್ ಮನಿ ಕಡಿಗೂ. ಇನ್ನೊಂದಿಟ್ಟು ಹೊತ್ತಲ್ಲೇ ಮಾತಾಡ್ಕೊಂಡ್ ಕುಂತು ನಡು ರಾತ್ರಿ ಬರ್ಬೇಕಿಲ್ಲ ಎಲ್ಲಾರು ಮಕ್ಕೊಂಡ ಮೇಲೆ.
ಏ ಯಾಕ ಹಿಂಗ್ಯಾಕ ಅನ್ನಕತ್ತಿ? ನಾ ದಿನ ಇದ ಹೊತ್ತಿಗೆ ಬರ್ತಾನಲ್ಲ ಮನಿಗೆ, ಮತ್ತ ಏನಾತ ಇಷ್ಟಾಕ್ ಸಿಟ್ ಮಾಡ್ಕೊಂಡ್ ಕುಂತಿ ನೀನ?
ಏನಾಗ್ಬೇಕು? ಆಗುದಿಲ್ಲ ಆಗಿ ಹೋಗೈತಿ. ನನಗೆ ತಲೆ ಕೆಟ್ಟ ಹೋಗೈತಿ ನೋಡಿ ಮನ್ಯಾಗ. ಏನಾಗೈತೆ ಅನ್ನೋದು ಗೊತ್ತಾಗಲ್ದು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ದು. ನಿಮಗೆ ಚಿಂತಿರ್ತತಿ? ಹಾ, ನೀವು ಹೊರಗೆ ಹೊಕ್ಕಿರಲ್ಲ, ನಿಮಗೆ ಏನ್ ಚಿಂತಿರುದಿಲ್ಲ. ಮನ್ಯಾಗ ಇರಾಕಿ ನಾಲ್ ನನಗ ಚಿಂತಿ.
ಏ ಏನಾಗೈತಿ, ಏನಾತ್ ಚಿಂತಿ, ಏನನ್ನೋದು ನೆಟ್ಟಗ ಹೇಳು. ಏನಿದ ಅರ್ಥ ಆಗ್ಲಾರಂಗ ಮಾತಾಡಿರ.
ಏನ್ ಹೇಳಿ ನನಗ ಅರ್ಥ ಆಗಲ್ದು, ನಿಮಗೆ ಏನ್ ಹೇಳಿ ನಾನು?
ಈಗೇನು ಏನಾಗೈತೆ ಅನ್ನೋದು ಹೇಳ್ತೀಯಲ್ಲ ನೀನು? ಅಲ್ಲ, ಆಗಳಿಂದ ಕೇಳಾಕತ್ತಾನ ಏನಾಗೈತಿ ಏನಾಗೈತೆ ಅಂತೇಳಿ, ಏನು ಹೇಳಾತಿಲ್ಲ, ಬೇರೆ ಎಲ್ಲ ಮಾತಾಡಕತ್ತಿ. ಏನಾತು, ಎದಕ್ಕೆ ಹಿಂಗೆ ಕುಂತಿ ಸಿಟ್ಟು ಮಾಡ್ಕೊಂಡು, ಏನನ್ನೋದು ಹೇಳು.
ಏನಿಲ್ರಿ, ಅದ ಸಂಜು ಅದಾನಲ್ಲ, ಅವ ಅವನ್ ಹೆಂಡತಿ ಜಗಳ ಮಾಡ್ಯಾರ. ಆಕಿ ಮನಿ ಬಿಟ್ಟು ಹೊಂಟ್ ನಿಂತಾಳ ಈಗ ಸಂಗೀತ. ಈಗ ಹೊಕ್ಕೆ ನಾನು ನಿಂತಿದ್ಲ. ಏನೋ ಒಂದ್ ಹೇಳಿ ಕಳ್ಸೇನಿ, ಮುಂಜಾನ್ಯಾಗ ನೋಡೋಣ ಮಾತಾಡೋನು ಏನಾಗೈತೆ ಅನ್ನೋದು, ಮುಂಜಾನ್ಯಾಗ ಮಾತಾಡೋಣಂತ ಹೋಗಿ ಒಳಗ ಅಂತ ಹೇಳಿ ಒಳಗ್ ಕಳ್ಸೇನಿ. ಈಗ ಏನ್ರಿ ಅವ್ರಿಬ್ರು ಎದಕ್ ಜಗಳ ಮಾಡಕತ್ತಾರ ಏನು ಅನ್ನೋದ ತಿಳಿವಲ್ ನನಗ.
ಏನ ಮನೆ ಬಿಟ್ಟು ಹೊಂಟಿದ್ಲ? ಯಾಕಂತ ಏನಾಗೈತಿ ಅಂಥದೇನು ಜಗಳಿಬ್ಬರದವ್ರದ್ದು?
ಯಾರಿಗ್ ಗೊತ್ತ, ನೆಟ್ಟಗೆ ಏನು ಹೇಳವಲ್ರ ಅವ್ರ. ಅದ ಕೆಲ್ಸಕ್ಕೆ ಹೋಗೋ ಸಂಬಂಧ ಅವ ಕೆಲ್ಸಕ್ಕೆ ಹೋಗೋದು ಬ್ಯಾಡ ಅನ್ನಕತ್ತಾನ, ಆಕಿ ನಾ ಬಿಡುದಿಲ್ಲ ನಾ ಹೋಗಕಿನ ಅನ್ನಕತ್ತಾಳ. ಅದರ ಸಂಬಂಧ ಇಷ್ಟೆಲ್ಲ ಗದ್ಲಾಗೈತ್ ನೋಡು. ಉಳ್ದಿದ್ದೇನು ಅನ್ನೋದು ಚಂದಾಗಿ ಹೇಳಿಲ್ಲ ಅವ್ರು. ಈಗ ಹೇಳ್ ಕಳ್ಸೇನಿ, ಮುಂಜಾನ್ಯಾಗ ನೋಡೋಣಂತ. ಈಗ ಹುಯ್ಯ ನಿಂದ್ರದ್ ಬೇಡ, ಕತ್ಲಾಗೈತಿ, ಮಕ್ಕೋಗ್ರಿ ಅಂತ ಹೇಳಿ.
ಕೆಲ್ಸಕ್ಕೆ ಹೋಗೋದು ಬೇಡ ಅನ್ನಕತ್ತಾನ, ಮತ್ತೆ ಎಲ್ಲಾರ್ಗೆ ಹೇಳೇ ಹೊಂಟಾಳಲ್ಲ. ಹಾ, ಅವ ಹೂ ಅಂದಿರ್ಬೇಕು ಬಿಡು ಅಂತೇಳಿ ನಾವು ಹೂ ಅಂದೀವಿ. ಮತ್ತೇನಂತ ಅವ್ರ ಗದ್ಲಿಗ?
ಯಾರಿಗ್ ಗೊತ್ತ್ರಿ, 2 ದಿನ ಆತ ನೆಟ್ಟಗ ಮಾತಾಡ್ವಲ್ರ ಕಾತಾಡ್ವಲ್ರ ಮಂದಿ ಕೂಡ. ಆ ಮಕ ಉಬ್ಬಿಸ್ಕೊಂಡ ಹೊಂಟಾರ. ಏನಾಗೈತೆ ಏನ ಮುಂಜಾನೆಗ ಕೇಳುನಂತ ಏನಿದ್ದಿದ್ದು.
ಆತ್ ನಡಿ, ಈಗ ನಿದ್ದೆ ಮಾಡ್ಲಿ, ಮುಂಜಾನ್ಯಾಗ ಮಾತಾಡೋಣಂತ, ಏನನ್ನೋದು ಬಗೆ ಹರ್ಸಕ್ ಬರ್ತತಿ ಕೇಳಿ. ಮುಂಜಾನ್ಯಾಗ ನೋಡುನ್ ತಗೋ. ನಡಿ ನಡಿ, ಅದ್ ನಡಿ, ಮಕ್ಕೋ ನಡೀನ.
ಮರುದಿನ ಮುಂಜಾನೆ. ಇನ್ನ ಯಾರು ಎದ್ದಿಲ್ಲ ಇವ್ರು. ಈಗ ಹೊಕ್ಕೆನ ತವ್ರ ಮನಿಗೆ. ಖರೆ ಅಂದ್ರೆ ನೀನ್ ರಾತ್ರಿನ ಹೋಗ್ಬೇಕಿತ್ತ. ಇನ್ನ ನಮ್ಮ ಅತ್ತಿ ಹೇಳಿಳ ರಾತ್ರಿ ಬೇಡ ಮುಂಜಾನೆ ಹೋಗಂತೆ ಅಂತ ಹೇಳಿ, ಅದಕ್ಕೆ ನಿನ್ನ ರಾತ್ರಿ ಮಕ್ಕೊಂಡಿ ಹೊಕ್ಕೆನ ಈಗ ನಾನು. ಮತ್ತೆಲ್ಲಾರು ಎದ್ರಂದ್ರ ಅವರೊಂದು ಇವರೊಂದು ಹೇಳ್ಕೊಂತ ನಿಂದ್ರಸ್ತಾರ, ಹೋಗುದ್ ಬೇಡ ಅಂತೇಳಿ ಏನಾರ ಒಂದು ಹೇಳಿ ತಪ್ಪಿಸ್ತಾರ, ಹೋಗ್ಬೇಡ ಹಂಗಾತ ಹಿಂಗಾತ ಅಂತೇಳಿ. ಅದಕ್ಕೆ ಎಲ್ಲಾರು ಹೇಳೋಕ್ಕಿಂತ ಮೊದ್ಲ ಹೋದ್ದೆ ಅಂದ್ರೆ ಇವ್ರೇನ್ ಮಾಡ್ತಾರ ನನ್ನ. ಸಂಜು ನನಗೆ ಮನೆ ಬಿಟ್ಟು ಹೋಗಂತಿಯಲ್ಲ ನೀನು, ಐತಿ ನಿನಗೆ ಹೆಂಗೆ ಬುದ್ಧಿ ಕಲಿಸ್ಬೇಕಂತೇಳಿ ನನಗೆ ಗೊತ್ತೈತಿ. ಹೊಕ್ಕೆ ನೋಡ್ ನಾನು, ನೀನ ಬಂದಿರ್ಬೇಕು ನಾನು ಹಿಂದಿಂದ, ತಪ್ಪಾತ್ ನಂದು ಅಂತೇಳಿ ಸಾರಿ ಕೇಳ್ಕೊಂತ ಹಂಗೆ ಮಾಡ್ತೇನೆ ನಿನ್ನ. 10 ನಿಮಿಷದ ನಂತರ. ವಾ ಎಚ್ಚರ ಆಗಿಲ್ಲ ಇವತ್ತು ಲಗುನ. ನೀನು ರಾತ್ರಿ ಲಗುನ ನಿದ್ದೆ ಹತ್ತಲಿಲ್ಲ, ಅದಕ್ಕೆ ಮುಂಜಾನೆ ಲಗುನ ಎಚ್ಚರ ಆಗಿಲ್ಲ. ಈಗ ಎದ್ದ ನಾನು ಲಗುನ ಬಾಗ್ಲಕ್ಕೆ ಹೋಗಿ ಅಂಗಳ ಬಾಗ್ಲ ಮಾಡ್ಕೊಂಡು ಬಂದು ಒಳಗೆ ಬಂದು ಚಾದು ಮಾಡಿದ್ರಾತ. ಇದೇನ ಬಾಗ್ಲ ತೆಗ್ದಿದ್ದೈತಿ, ಇಷ್ಟು ಲಗು ಎದ್ದು ಯಾರು ಹೊರಗೆ ಹೋಗ್ಯಾರ? ಅತ್ತಿಯರ್ ಎದ್ದಾರನ? ಏನ್ ಮಾಡ್ಯಾರನ? ಅಲ್ಲ, ಅತ್ತಿಯರ್ ಎದ್ರ ಅಂಗಳ ಬಾಗ್ಲ ಕಸ ಹೊಡಿತಿದ್ರು, ಕಸ್ಬರ್ಗ್ ಇಲ್ಲೇ ಐತಿ, ಮತ್ತೆ ಯಾರು ತೆಗ್ದಾರದನ? ಮಾವಾರದ ಹೊಲಕ್ಕೆ ಹೋಗ್ಯಾರನ? ಇಲ್ಲ, ಅವ್ರು ಚಾ ಕುಡ್ದ ಹೊಲಕ್ಕೆ ಹೋಗ್ಕಾರ. ಹಾ, ಚಾ ಕಾಸಾಕಾರ ನಾನು ಎಬ್ಬಿಸ್ತಿದ್ರು, ಅವರು ಎದ್ದಿಲ್ ಕಾಂತತಿ. ಮತ್ತೆ ಸಂಜು ಎದ್ದು ಹೋಗ್ಯಾನ ವಾಕಿಂಗ್ ಆದಿದ ರನ್ನಿಂಗ್ ಹೊಕ್ಕೇನಂತೇಳಿ ಏನ್ ಮಾಡ್ಯಾನ, ಯಾರು ತೆಗ್ದಾರನ? 15 ನಿಮಿಷಗಳ ನಂತರ. ಸೌಜನ್ಯ ಚಾ ಕೊಡು ಅಂದಿಟ. ಹ್ಞೂ ರೀ ಅತ್ತಿಯಾರ, ತಗೊಂಬನ್ನಿರಿ. ತಗೋರಿ ಅತ್ತಿಯಾರ. ಹಾ ಕೊಡ್ವಾ. ಮುಂಜಾನೆದ್ದ ಏನಿಲ್ಲ ಅಂದ್ರೂ ನಡಿತೈತಿ, ಚಾ ಇಲ್ಲಿಕ ದಿನಾನ ಚಲೋ ಆಗುದಿಲ್ಲ ನೋಡ್ ನಂದು.
ಚಾ ಕುಡ್ದ ಮುಂದಿನ ಕೆಲಸ ನೋಡು, ಚಾ ಕುಡಿಲಿ ಯಾವ ಕೆಲಸನೂ ಮಾಡಕ್ಕಾಗುದಿಲ್ಲ.
ವೈನಿ, ನಂಗೊಂದು ಕಪ್ ಚಾ ಕೊಡ್ರಿ.
ಹಾ ಸಂಜು, ತಗೊಂಬಂತಡಿ. ಅಲ್ಲಿ ಕುರ್ಚದ ಮೇಲೆ ಕುಂದ್ರ ಸಂಜು.
ವೆಲ್ ತಡಿಬೇ, ಇಲ್ಲೇ ಕುಂದಿರ್ತೇನೆ ನಾನು ಕಟ್ಟಿ ಮೇಲೆ.
ತಗೋ ಸಂಜು ಚಾ. ಸಂಜು, ಪಲ್ಯ ಏನ್ ಮಾಡ್ಲಿ ನಿನಗೆ ಆಫೀಸಿಗೆ ಕಟ್ಕೊಂಡು ಹೋಗಾಕ? ಬದ್ನಿಕಾಯಿ ಮಾಡ್ಲೆ, ಏನ್ ಹೆಸರು ಕಾಳು ಮಾಡ್ಲೆ? ನೆನಿ ಹಾಕಿನ ಹೆಸರು ಕಾಳು ಮೊಳಕ್ ಬಂದಾವು, ಅವ್ನ್ ಮಾಡ್ಕಟ್ಲೆ ಏನ್ ಬದ್ನಿಕಾಯಿ ಮಾಡ್ಕಟ್ಲೆ?
ವೈನಿ, ಏನಾರ ಮಾಡ್ರಿ. ಹಾಂ, ಇನ್ನೊಂದ್ರಿ, ನಾ ಇವತ್ತು ಆಫೀಸಿಗೆ ಹೋಗುದಿಲ್ರಿ ವೈನಿ, ಇಲ್ಲೇ ಮನ್ಯಾಗ ಇರ್ತೇನೆ ರೀ. ವರ್ಕ್ ಫ್ರಮ್ ಹೋಮ್ ತೊಗೊಂಡೇನ್ರಿ. ಏನು ಮಾಡಿದ್ರು ನಡೀತೈತ್ರಿ, ಮನ್ಯಾಗ ಉಂತೇನ್ರಿ ನಾ ಇವತ್ತು.
ಯಾಕೆ ಆಫೀಸಿಗೆ ಹೋಗುದಿಲ್ಲ ಇವತ್ತ?
ಇಲ್ಲಿ ಬೇ, ಯಾಕ ಬೇಜಾರಾಗೈತೆ ನನಗೆ, ಅದಕ್ಕೆ ಇವತ್ತು ಬರುದಿಲ್ಲ ನಾನು, ಮನ್ಯಾಗ ಮಾಡ್ತೇನೆ ಅಂತ ಹೇಳಿ ಹೇಳಿದ್ನೆ ಮ್ಯಾನೇಜರ್ಗೆ. ಹ್ಞೂ ಅಂದಾರ ಅವ್ರು. ವರ್ಕ್ ಫ್ರಮ್ ಹೋಮ್ ತೊಗೊಂಡೇನಿ, ಯಾಕ ಮನ್ಸಿಲ್ಲ ಆಫೀಸಿಗೆ ಹೋಗಾಕ, ಅದಕ್ಕೆ ಮನ್ಯಾಗ ಮಾಡಿರಾತಂತ.
ಹೌದನ? ಇರ್ಲಿ ಬಿಡು, ಮನ್ಯಾಗ ಮಾಡ್ ಮತ್ತೆ ಮನಸ್ಸಿಲ್ಲಿ ಎಲ್ಲಿ ಹೋಗಿ ಇಲ್ಲಿಂದ ಅಲ್ಲಿ ಮಟ. ಇರ್ಲಿ ತಗೋ, ಮನ್ಯಾಗ ಮಾಡು. ಅಂದಂಗ ಸಂಗೀತ ಎದ್ದಿಲ್ಲ ನಿನ್ನ? ಮಕ್ಕೊಂಡಾಳ ನಿನ್ನ?
ಇಲ್ಲ ಬೇ, ರೂಮ್ನಾಗ ಇಲ್ಲಕಿ, ಆಗ ಎದ್ದಾಳ ನೋಡಕಿ.
ಇನ್ನ ಆಗ ಎದ್ದಾಳ? ಮತ್ತೆ ಎಲ್ಲಿ ಕಾಣವಳ್ಳೆ? ನಾ ಎದ್ದಾಗಿಂದ ನೋಡಕತ್ತಾನೆ, ಇಲ್ಲ ಇಲ್ಲಿ ಬಿಡಕ್ಕೆ ಮಕ್ಕೊಂಡಿದ್ದಾಳ ನೋಡಿನ. ಹೌದಾ ಸಂಜು, ಅತ್ತಿಯರ್ಕಿಂತ ಮೊದ್ಲು ನಾ ಎತ್ತನಿ. ನಾ ಎದ್ದಾಗೂ ಏನ್ ಎದ್ದಿಲ್ಲಕಿ, ಮನ್ಯಾಗ ಇಲ್ಲಕಿ, ನೋಡೇ ಇಲ್ಲಿ ಬಿಡು, ನಾಕೆ ಹೊರಗೆ ಬಂದಿದ್ದು, ಇನ್ನ ಮಕ್ಕೊಂಡಾಳ ಅಂತ ಅನ್ಕೊಂಡಿದ್ವಿ ನಾವು.
ಇಲ್ಲ ಬೇ, ನನಗಷ್ಟು ಕಾಣುದಿಲ್ಲ, ನಾನು ನೋಡುದಿಲ್ಲನ. ಇಲ್ಲಕಿ ಮಕ್ಕೊಂಡಿಲ್ಲ, ನಾನು ಲಗುನ ಎದ್ದಿರ್ಬೇಕು ಬಿಡು, ಕೆಳಗೆ ಹೋಗಿದ್ದಾಳು ಹೊರೆ ಮಾಡಾಕ ಅಂತ ಅನ್ಕೊಂಡೆ. ರೂಮ್ನಾಗ ಇಲ್ಲ ಬೇಕಿ.
ಹೌದಾ, ರೂಮ್ನಾಗಿಲ್ಲ? ಮತ್ತೆ ಇಲ್ಲಿ ಹೊರಗ್ನೂ ಇಲ್ಲಲ್ಲ, ನೋಡೇ ಇಲ್ಲ ಆಕಿನ್ ಮುಂಜಾನೆ ಎದ್ದಾಗಿಂದ. ಹ್ಞೂ ರೀ ಅತ್ತಿಯಾರ, ನಾನು ನೋಡಿಲ್ರಿ ಮುಂಜಾನೆ ಎದ್ದಾಗಿಂದ. ಅಡಿಗೆ ಮನೆಗೂ ಬಂದಿಲ್ರಿ, ಪಡ್ಸಲಾಗೂ ಇಲ್ರಿ, ಚಾ ಕುಡಿಯಾಕು ಬಂದಿಲ್ರಿ ಆಕಿ. ನಾನು ನೋಡಿಲ್ ಬಿಡ್ರಿ ಆಕಿನ. ಏನವಲ್ಲ, ಎಲ್ಲಿ ಇಲ್ಲ ಅಂದ್ರೆ ಎಲ್ಲಿ ಹೋದ್ಲಿಕ್ ಮತ್ತೆ? ಅತ್ತಿಯಾರ ಇನ್ನೊಂದ್ರಿ. ಏನ ಅದು, ನಾ ಎದ್ದು ನೋಡುಗುಟ್ಲೆ ರೀ ಬಾಗ್ಲ ತೆಗ್ದಿದ್ದ ಐತ್ರಿ. ಹಾ, ಮುಚ್ಚಿ ಬಾಗ್ಲ್ರಿ, ಹೊರಗಿಂದ ದೊಡ್ಡದ ತೆಗ್ದಿದ್ದ ಐತ್ರಿ ಅತ್ತಿಯಾರ. ನಾ ಅನ್ಕೊಂಡು ನೀವು ಯಾರು ತೆಗ್ದಿರ್ಬೇಕು ಬಿಡು, ನನ್ಕಿಂತ ಮೊದ್ಲು ನೀವು ಎದ್ದಿರ್ತಿದ್ರಲ್ರಿ ಅತ್ತಿಯಾರ, ನೀವಾರ ತೆಗ್ದಿರ್ಬೇಕು, ಇಲ್ಲ ಸಂಜು ವಾಕಿಂಗ್ ಅದು ಹೋಗಿದ್ದಲ್ರಿ ಅವರ ತೆಗ್ದಿರ್ಬೇಕು ಅಂತೇಳಿ ಅನ್ಕೊಂಡಿರಿ ನಾನು. ತೆಗ್ದಿದ್ದ ಐತ್ರಿ ಅದು. ಯಾರು ತೆಗ್ದಿದ್ರಿ? ನೀವು ತೆಗ್ದಿದ್ರೇನ್ರಿ ಅತ್ತಿಯಾರ ಅದನ್ನ ಬಾಗ್ಲ? ಇಲ್ಲ ಬಿಡ, ನಾ ಏನ್ ತೆಗ್ದಿಲ್ಲ. ಅಲ್ಲ, ರಾತ್ರಿ ಕದ ನಾನು ಹಾಕೇನಿ. ಹಾ, ನಿಮ್ಮ ಮಾವ ಬಂದ್ಮೇಲೆ ಇಬ್ರು ಕೂಡ ಹಾಕಿ ಒಳಗೆ ಹೋಗೆ ನಾವು. ನಾವೇನ್ ತೆಗ್ದಿಲ್ ಬಿಡು, ನಿಮ್ಮ ಮಾವರು ಈಗ ಎದ್ದು ಹೋಗಾರ ಅವ್ರ ಹೊಲಕ್ಕ. ನಾನು ತೆಗ್ದಿಲ್ಲ, ಮತ್ತೆ ಸಂಜುನು ಇಲ್ಲೇ ಅದಾನ, ಮತ್ತೆ ಯಾರು ತೆಗ್ದ್ರ ಅದನ್ನ? ಅತ್ತಿಯಾರ, ನನಗ ಅನ್ನಿಸ್ತೈತ್ರಿ ಸಂಗೀತ ಏನಾರ ಮುಂಜಾನೆದ್ದು ಹೋಗಿದ್ಲನ್ರಿ, ರಾತ್ರಿನ ಹೊಕ್ಕೆ ನಂದ್ಲಾರಿ ಆಕಿ. ಮತ್ ನೀವು ಬ್ಯಾಡ ಮುಂಜಾನಾಗ ಮಾತಾಡೋನು ಅಂದ್ರಲ್ರಿ, ಮತ್ ಮುಂಜಾನಾಗ ಏನಾರ ಬ್ಯಾಗ್ ತಗೊಂಡ್ ಹೋದ್ಲನ್ರಿ ಮತ್ತೆ ಅವ್ರ ಮನೆಗೆ? ಅಲ್ರಿ ಅತ್ತಿಯಾರ, ನನಗ ಅನ್ಸಿದ್ದು ಹೇಳಿನ್ರಿ ನಾನು. ಹಾ, ಹಂಗೂ ಮಾಡಿರ್ಬಾರ್ದು ಯಾಕ್ರಿ? ಮತ್ತೆ ಎಲ್ಲಿ ಇಲ್ರಿ ಆಕಿ, ರೂಮ್ನ್ಯಾಗೂ ಇಲ್ಲ, ಮನ್ಯಾಗ ಎಲ್ಲಿಲ್ಲ, ಎಲ್ಲಿ ನೋಡೇ ಇಲ್ರಿ ನಾಕಿನ ಎದ್ದಾಗಿಂದ ಮುಂಜಾನಾಗಿಂದ. ಅಲ್ಲ, ಹೋಗಿದ್ದರಿ ಅತ್ತಿಯಾರ.
ನೋಡ್ಬೇ ಎಷ್ಟೈತಕಿದ. ಆ ಮುಂಜಾನೆ ಎದ್ದು ಗುಟ್ಲೆ ಯಾರಿಗೂ ಹೇಳಂಗ ಹೋಗಾಳ್ ನೋಡಕಿ. ಎಷ್ಟಿರ್ಬಾರ್ದಕಿದ. ಹೋದ್ರ ಹೋಗಾಳ್ ಬಿಡು, ಹೋದ್ರ ಹೋಗ್ಲಿ. ನಿನ್ನೆ ಹೊಂಟಿದ್ಲ, ನೀ ಬ್ಯಾಡ ಅಂದ್ಯಾ ಬಿಟ್ಟಿದ್ಲು. ಮುಂಜಾನೆ ಯಾರಿಗೂ ಹೇಳಾಳ್ ಹೇಳುಲೆ ಹೋಗ್ಯಾಳ ಅಂದ್ರ ಹೋಗ್ವಾಳ. ನೀವೇನ ತಲೆ ಕೆಡ್ಸ್ಕೊಕೋಬೇಡ್ರಿ, ಹೋಗೋದಾಕಿ ಹೊಕ್ಕಾಳ, ಹೋದ್ರ ಹೋಗ್ವಾಳ.
ಏ ಸಂಜು, ಏನ್ ಮಾತಾಡ್ತೀನಿ ನೀನು? ಹಾ, ಹೋದ್ರು ಹೋಗ್ವಳ್ಳಂತ ಸಣ್ಣ ವಿಷಯನ ಇದು? ಅಲ್ಲ, ಏನಾಗೈತ ಹುಡುಗಿಗಂತ ನಾನು ತಿರಾರ್ಗೇಡ್ ಮಾಡ್ದಂಗ್ ಮಾಡ್ತಾಳ ನೋಡು. ಅಲ್ಲ, ಹೇಳೇನಷ್ಟಕ್ಕೂ ಮುಂಜಾನೆದ್ದು ಮಾತಾಡೋಣ ಅಂತೇಳಿ. ಹಾ, ತಡ್ಕೊಳ್ಳೋದು ಒಂದಿಟ್ಟು ಆ ಶಾಂತಿ ಸಮಾಧಾನ ಏನು ಇಲ್ಲ ಇಲ್ಲ ಅಂತ ನಾನು. ಮುಂಜಾನೆ ಎದ್ದು ಗುಟ್ಲೆ ಹೋಗಾಳ ನೋಡಿ, ಯಾರಿಗೂ ಹೇಳಂಗ ನಾವ್ ಏನ್ ಅನ್ಕೋಬೇಕಂತ? ಅಷ್ಟಕ್ಕೂ ನೀನ್ ರಾತ್ರಿ ಹೇಳೇನಿ, ಕುಂತ ಮಾತಾಡೋಣ, ಬಗೆ ಹರ್ಸುನು, ಏನೇನ್ ನಿಮ್ ಜಗಳ, ಎದಕ್ ಜಗಳ ಮಾಡಕತ್ತೀರ ಅಂತೇಳಿ ಮಾತಾಡೋನು, ಹೊತ್ತಾಗೈತಿ ಈಗ ಮಕ್ಕೋರ್ ಅಂತ ಹೇಳಿ ಕಳ್ಸೇನಿ. ಆ ಮುಂಜಾನೆ ಎದ್ದೊಂದಿಟ್ಟು ತಡ್ಕೊಳ್ಳುವಂತ ಶಕ್ತಿ ಹ್ಮ್ ಹ್ಮ್ ಮುಂಜಾನೆ ಎದ್ದು ಕುಟ್ಲೆ ಹೋಗಾಳ ನೋಡು. ಏನಿದು, ಏನ್ ಮಾಡಕತ್ತೀರಿ ನೀವ್ ಅಂತ?
ಮನಿ ಮಾನ ಮರ್ಯಾದೆ ಹರಾಜ್ ಹಾಕಕ ನಿಂತೀರ ನೀವು? ಅಲ್ಲ, ಬೀಗ್ರ ಏನ್ ಅನ್ಕೋಬೇಕು? ಎದ್ದ ಎದ್ ಗುಟ್ಲೆ ಜಗಳ ಮಾಡಿ ಕಳ್ಸಾರ ನೋಡಿ, ಬೀಗ್ರ ಅನ್ಕೋಬೇಕನ? ಅಯ್ಯಯ್ಯ ಕರ್ಮ, ಏನ್ ಬಂತ ಇವ ಇದು? ಕರೆ ಹೇಳ, ನೀನ್ ಇಲ್ಲಿಂದ ಹೋಗಿಂದ ರೂಮಿಗೆ ಏನಾರ ಅಂದಿನ ಆಕಿಗೆ? ಹಾ, ಏನಾರ ಅಂದಿನ?
ಇಲ್ಲಿ ಬೇವ, ನಾ ಏನನ್ಲೆ? ನಾ ಏನು ಅಂದೇ ಆಕಿಗೆ, ತುಟಿ ಪಿಟ್ಟಕ್ಕಂದಿಲ್ಲ ನಾನು. ಅಷ್ಟಕ್ಕೂ ಮಾತಾಡಕ ಹೋಗಿಲ್ಲ ನಾನು. ಆಕಿ ಮಾತಾಡಿಲ್ಲ ನನ್ನ ಜೊತೆ, ನಾನು ಮಾತಾಡಿಲ್ಲ. ಸುಮ್ಮನೆ ಹೋಗಿ ಮಕ್ಕೊಂಡೆನ ಅಷ್ಟ. ಮುಂಚೆನದಕ್ಕೆ ಯಾವಾಗ ಹೋಗಾಳ ಅನ್ನೋದು ಗೊತ್ತಿಲ್ಲ ಬೇ ನನಗೆ. ನಿದ್ದೆ ಹತ್ತಿತ್ತು ನನಗೆ, ಅಷ್ಟೊಂದು ಲಕ್ಷ ಕೊಟ್ಟು ನೋಡೇ ಇಲ್ಲ ನಾನು. ಹ್ಞೂ.
ಹೋಗಯ್ಯಪ್ಪ, ಏನೇನ್ ಮಾಡ್ತೀರ ನೀವು? ಆ ಆ ಹುಡುಗಿಗೊಂದಿರ್ ತಿರಾರಿಲ್ಲ ನೋಡು. ಹೇಳೇ ನೀ ಮಾತಾಡೋಣ ಕುಂತ ಬಗೆ ಹರ್ಸುನ್ ಅಂತೇಳಿ ಮಾತಾಡುವಂತದ್ದು. ಹ್ಮ್ ಹ್ಮ್ ಬ್ಯಾಗ್ ತಗೊಂಡ್ ಹೋಗ್ಬಿಟ್ರಿಂಗ ಜಗಳ ಬಗೆ ಹರಿತಾನ? ಫೋನ್ ಹಚ್ಚಕ್ಕೆ ಲಗುನ, ಎಲ್ಲದಾ ಕೇಳ, ಹೋಗಿ ಕರ್ಕೊಂಡಾರ ಬರಂತೆ.
ಹ್ಞೂ, ಹಚ್ತೇನೆ ತಡಿ ಬೇ.
ಗಂಡ ಹೆಂಡತಿ ಇಬ್ರು ಅವ್ರ ನೋಡು, ತಿರಾರ್ ಅನ್ನೋದೇ ಇಲ್ಲ. ಹಾ, ಇವಾಗ ಆಗ್ಬೇಕನ್ನೋದು ಆಗಬೇಕ ಈಗ, ಆಕಿಗೂ ಮಾಡ್ಬೇಕಂದಿದ್ ಮಾಡಬೇಕ. ಏನೇನ್ ಮಾಡ್ತಾರ ಏನೇನ್? ಹೋಗ ಯವ್ವ, ಮುಂಜ್ ಮುಂಜಾನೆ ಎದ್ದು ಬಿಟ್ಲೆ ಏನಿತ್ತು ನೀನು ಅಂತನ್ನೆ.
ಇವ ಫೋನ್ ಎತ್ತಾತಿಲ್ ಬೇಕಿ, ಕಟ್ ಮಾಡತ್ತಾಳ.
ಇನ್ನೊಮ್ಮೆ ಹಚ್ಚ, ಇನ್ನೊಮ್ಮೆ ಹಚ್ಚ ನೋಡು. ಮಾತಾಡ್ ಬಗ್ಗೆ ಹರ್ಸ್ಕೋಬೇಕನ್ನೋದಿಲ್ಲ ಅಲ್ಲಿ ನಿಮಗ. ಹಾ, ಒಂದ್ ಕಡ್ಡ್ಯಾಗ ಎರಡು ತುಂಡು ಮಾಡಿ ಮುಗಿಸ್ಬಿಡಾರ ನೀವು. ಏನೇನ್ ಮಾಡ್ತೀರಾ ಏನ ಇನ್ನ.
ಇಲ್ಲಿ ಬೇ, ಎತ್ತಾತಿಲ್ಲಕಿ, ಕಟ್ ಮಾಡತ್ತಾಳ.
ತಡಿ, ನಾನ ಹಚ್ತೇನ್ ತಡಿ. ಏನೈತೆ ಹುಡುಗಿದು? ಮುಂಜ್ ಮುಂಜಾನೆ ಎದ್ದು ಗುಟ್ಲೆ ಯಾರಿಗೂ ಹೇಳಂಗ ಕೇಳಂಗ ಹೋಗ್ಬಿಟ್ಟಾವಳ. ಎಲ್ಲಿ ಹೋಗ್ಯಾಳ ಏನ? ತಡಿ ತಡಿ, ರಿಂಗ್ ಆಗತ್ತ ತಡಿ. ಅಯ್ಯಯ್ಯ, ಕಟ್ ಮಾಡತ್ತಾಳಲ್ಲಿಕ್ಕಿ, ಪೋನ ಎತ್ವಾಳ. ನೀ ಮಾಡುದು ಹಂತಿಂತ ಕೆಲಸ ಅಲ್ಲ ನೋಡು ಸಂಜು. ಎದಕ್ ಬೇಕಾಗಿತ್ತು ನಿನಗೆ ಮನಿ ಬಿಟ್ಟು ಹೋಗನ್ನೋದು? ಹಾ, ಎದಕ್ ಅಂದಿನಿ ಆಕಿಗೆ? ನೋಡೀಗ ಹೋಗೇ ಬಿಟ್ಟಾಳಕಿ, ಏನ್ ಮಾಡುದೀಗ?
ಇವ ನಾ ಅಂದಿಲ್ ಬೇಕು ಈಗ ಮೊದ್ಲು ಮನೆ ಬಿಟ್ಟು ಹೋಗಂತೇಳಿ. ಆಕಿನ ಬ್ಯಾಗ್ ಅದು ಪ್ಯಾಕ್ ಮಾಡ್ಕೊಂಡು ಬಂದು ನಿಮಗೆಲ್ಲರಿಗೆ ಏನಾತಿದ್ಲಲ್ಲ ಹೊಕ್ಕೇನಂತೇಳಿ. ಅದಕ್ಕೆ ನಾ ಇನ್ನ ಸಿಟ್ನ್ಯಾಗ ಹೋಗ್ಬಿಡು ಹಂಗಾರ ಅಂತ ಅನ್ನಿ.
ಹ್ಮ್, ಅಂತಿ ಪಾನಿ ಅಂತಿ. ಹಾ, ನೀನು ಅಂತೀಯ, ಆಕಿ ಹೋಗ್ಬಿಡ್ತಾಳ. ಈಡು ಜೋಡು ಚಲೋ ಐತಿ, ಚಲೋ ಕುಡೀರಿ ಇಬ್ರು ಗಂಡ ಹೆಂಡತಿ. ಹಾ, ಮತ್ತೆ ಕಲ್ತಾರ ನೀವು. ಏನ್ ಯೋಚನೆ ಮಾಡ್ತೀರ ಏನ್? ಹುಯ್ ಅಂತೇಳಿ ಜಗಳ ಮಾಡಾಕ್ ನಿಂತ್ರ ಅಂದ್ರ ಅದನ್ನೊಂದ ನೋಡು, ಅದನ್ನೊಂದ ಸಾಚುದು. ಏನ್ ಮಾತಾಡೆ ಕಾತಾಡೆ ಬಗೆ ಹರ್ಸ್ಕೊಳ್ಬೇಕು ಅನ್ನೋದು ಏನಿಲ್ಲ. ನೀವು ಹೋಗಂದಂತ ಆಕಿ ಹೋಗ್ಬಿಟ್ಲಂತ. ಚಲೋ ಅದಿರಿ ಇಬ್ರು. ಇನ್ನೊಮ್ಮೆ ಹಚ್ಚಿ ನೋಡ್ತಾನ ತಡಿ. ರಿಂಗ್ ಆಗಾತತಿ. ಹ್ಮ್, ಐ ಹುಡುಗಿ ಕಟ್ ಮಾಡಾತಲ್ಲಿದೆ. ಅಲ್ಲ, ಎತ್ತಿ ಮಾತಾಡ್ಬೇಕು ಅನ್ನೋದಕ್ಕಿಗೆ ಎದಕ್ ಕಟ್ ಮಾಡತ್ತಾಳಿಕೆ ಅಂತ ಎಲ್ಲದ ಅನ್ನೋದರ ಹೇಳ್ಬೇಕಾ? ಹಾ, ಏನಿಲ್ಲ ಹೇಳಲಿ ಕೇಳಲಿ ಹೋದ್ರ ಏನಂತ ತಿಳ್ಕೊಬೇಕು ನಾವು?
ಇವ ಅವ್ರ ವಾರಿಗೆ ಫೋನ್ ಮಾಡಿ ಕೇಳು ನನ್ ಬೇ, ಬಂದಾಳಣ ಅಂತ ಹೇಳಿ.
ಏ ಬ್ಯಾಡ್ ತಡಿಯ ಸಂಜು. ಅಲ್ಲ, ಮುಂಜ್ ಮುಂಜಾನೆ ಎದ್ದು ಗುಟ್ಲೆ ನಿಮ್ಮ ಮಗಳು ಬಂದಾಳ ಅಂತೇಳಿ ಫೋನ್ ಹಚ್ಚಿರ ಗಾಬರಿ ಆಗುದಿಲ್ಲನ? ಆ ಒಂದ್ ವೇಳೆ ಅಲ್ಲಿ ಹೋಗ್ಲಿಲ್ಲ ಅಂತಂದ್ರ ಏನ್ ಮಾಡುದು? ಮತ್ತ ಅವ್ರ ಹೆದರಿ ಏನ ಅಂತಾರಲ್ಲ. ಬ್ಯಾಡ್ ತಡಿ, ಇನ್ನೊಮ್ಮೆ ಆಕಿಗೆ ಫೋನ್ ಮಾಡ್ರಿ, ನೋಡುನ ಎತ್ಬೋದು. ಹ್ಮ್, ಹೌದು, ಆಕೆ ಹೇಳೋದು ಕರೆ ಐತಿ. ಅದೇ ಎದಕ್ ಬೇಕಾಗೈತ್ ಮತ್ತೆ? ತಡಿ, ಆಕಿಗೆ ಮಾಡೋಣಂತ ಹೊಳೆ ಮಳೆ ನೋಡುನ ಎತ್ತಾಳ ಅಂತ ಹೇಳಿ. ರಿಂಗ್ ಆಗತತಿ, ಎತ್ವಾಳಲಿಕ್ಕಿ ಕಟ್ ಮಾಡ್ಯಾಳ ನೋಡು ಮತ್ತೆ.
ಇಂತಾದ್ಕ ನೋಡ್ಬೆ ನಾನು ತಲೆ ಕೆಡೋದು. ಅಲ್ಲ, ಇಷ್ಟು ಸತಾ ಫೋನ್ ಮಾಡಾಕತ್ತೇವಿ, ಎತ್ತಿ ಎಲ್ಲದ ನೀ ಏನು ಅನ್ನೋದು ಮಾತಾಡ್ಬೇಕಿಲ್ಲೋಕೆ? ಹಾ, ಎಷ್ಟು ಸೊಕ್ ನೋಡಕಿ ಹೆಂಗ್ ಕಟ್ ಮಾಡ್ತಾಳ. ಹೋದ್ರ ಹೋಗಾಳ್ ಬಿಡ್ಬೇ, ಎದಕ್ಕೆ ತಲೆ ಕೆಡ್ಸ್ಕೊತೀರಿ ನೀವು? ಹೊಕ್ಕಾಳ. ಹಾ, ಆಮೇಲೆ ಬಂದ ಬರ್ತಾಳ. ಅವ್ರು ಇಟ್ಕೊಲಿಲ್ಲ ಅಂತಂದ್ರೆ ತಲೆ ಕೆಡ್ಸ್ಕೊಬಿಡ್ರಿ ಬಾಳ ಬಿಡ್ರಿ. ಈಕಿ ಮಾಡುವ ಆಟಕ್ಕ ತವ್ರ ಮನ್ಯಾಗ ಇಟ್ಕೋದಿಲ್ಲಕಿನ, ಕಳಿಸ್ತಾರ ಅವ್ರು 2 ದಿನಕ್ಕ. ಸುಮ್ಮನೆ ಇರಿ ನೀವು, ಬರ್ತಾ ತಾನ.
ಸಂಜು, ಏನ್ ಮಾತಾಡತ್ತಿ ನೀನು? ಹಾ, ಆಗಳೇನ ಹೇಳಿಲ್ಲ ನೀನು ಹಿಂಗೆಲ್ಲ ಮಾತಾಡ್ಕೋಬೇಡ ಅಂತೇಳಿ? ಮನಿ ಸೊಸಿ ಮನಿ ಬಿಟ್ಟು ಹೋಗಾಳ ಅಂತಂದ್ರ ಸುಮ್ಮನೆ ಇರ್ಬೇಕಾ? ಹಾ, ಹೋದ್ರ ಹೋಗ್ವಾಳ ಅಂತೇಳಿ ಏನ್ ಹೇಳಕತ್ತಿ ನೀನು? ಹೋಗ, ಕರ್ಕೊಂಡ್ ಬರ್ಬೇಕಿನ. ನೀ ಎಲ್ಲಿ ಹೊಕ್ಕಿಯ ಏನ್ ಮಾಡ್ತೀಯ ನನಗೆ ಗೊತ್ತಿಲ್ಲ. ಎಲ್ಲದ ನೋಡಕ್ಕೆ ಹೋಗಿ ಕರ್ಕೊಂಡ್ ಬಾ. ನೀ ಆಕಿನ ಕರ್ಕೊಂಡ್ ಬಂದಾಗ ನಿನ್ನ ಮನಿ ಒಳಗೆ ಸೇರಿಸ್ಕೋದ್ ನಾವು. ಇದೆಲ್ಲ ಆಗಿದ್ದು ನಿನ್ನಿಂದನ. ಆ ಸಾನ್ ಸುಕ್ಕಿಲೆ ತಿಳಿಸಿ ಹೇಳಿ ಕೇಳಿ ಮಾತಾಡೋದಿರ್ತತನ್ನ. ಹುಯ್ ಅಂತೇಳಿ ಜಗಳ ಮಾಡ್ಕೊಂತ ನಿಂತ್ರ ಆಕೆ ಒಂದನ್ನೋದು ನೀವೊಂದನ್ನೋದು ಹುಯ್ ಅಂದ್ ನಿಂತು ನೋಡಿ ಮನಿ ಬಿಟ್ಟು ಹೋಗಾಳಕಿ. ಯಾರಿಗೂ ಹೇಳಿಲ್ಲ ಕೇಳಿಲ್ಲ. ಹೋಗ, ಕರ್ಕೊಂಡ್ ಬರ್ಬೇಕಿನ.
ಯವ್ವ, ನೀ ಏನ್ ಹೇಳಾತಿ ಬೇ? ನಾ ಎದಕ್ಕೆ ಹೋಗಿ ಕರ್ಕೊಂಬರ್ಬೇಕಾಕಿನ? ಅಲ್ಲ, ಆಕ್ಯಾಗ ಹೋಗಾಳಿಲ್ಲ. ನಾ ಏನ್ ಆಕಿಗೆ ಹೋಗಂತೇಳಿ ಮನಿಯಿಂದ ಹೊರಗೆ ಹಾಕಿಲ್ಲ. ಆಕಿಗಾಗೆ ಹೋಗ್ಯಾಳ, ಆಕ್ಯಾಗೆ ಬರ್ತಾಳ, ಸುಮ್ಮನೆ ಇರು ನೀನು.
ಏನ್ ಸುಮ್ಮನೆ ಇರ್ಬೇಕ? ಆ ನಿನಗೇನ್ ಅರ್ಥದ ಐತಿಲ್ಲ ನೀ ಮಾತಾಡೋ ಮಾತಿಗೆ? ಆ ಅಕ್ಯಾಗ ಹೋಗಾಳು, ಅಕ್ಯಾಗ ಬರ್ಬೇಕಂತ. ಆಕೆ ಯಾರು ಕೂಡ ಜಗಳ ಮಾಡ್ಯಾಳು? ನೀನ್ ಕೂಡ ಮಾಡ್ಯಾಳಿಲ್ಲ? ನೀ ಆಕಿ ಗಂಡ ಹೌದಿಲ್ಲ? ಹೋಗಿ ಕರ್ಕೊಂಬರೋಗ. ನೀ ಆಕಿಗೆ ಏನ್ ಹೇಳ್ತೀಯ ಏನ್ ಬಿಡ್ತೀಯ ನನಗೆ ಗೊತ್ತಿಲ್ಲ, ಕರ್ಕೊಂಡ್ ಬಾ. ಆಮೇಲೆ ಕುಂತ ಮಾತಾಡೆ ಬಗೆ ಹರ್ಸುನು ಏನ್ ಅನ್ನೋದು ನಿಮ್ ಜಗಳ. ಹೋಗ ಕರ್ಕೊಂಬರ್ಬೇಕಿನ.
ಯವ್ವ.
ಯವ್ವಾನಿಲ್ಲ ಯಪ್ಪಾನಿಲ್ಲ, ಅರ್ಥ ಆಕತಿಲ್ಲ ಒಮ್ಮೆ ಹೇಳಿರ. ಹಾ ಹೇಳಿರ ಅರ್ಥ ಆಕತಿಲ್ಲ ನಿನಗ? ಹೋಗಂತ ಹೇಳಕತ್ತೇನೆ ನಾನು, ಹೋಗಿ ಕರ್ಕೊಂಬರ್ಬೇಕಿನ.
ಆ ತಗೋ, ಹೊಕ್ಕೇನಿ.
ಏನ್ ಜಗಳ ಏನೇ ಇವ್ಕರ್ದ ಇಟ್ಟಿಟ್ಟಕ್ಕ ಮನಿ ಬಿಟ್ಟು ಹೋಕೇನಿ, ಮನಿ ಬಿಟ್ಟು ಹೋಕೇನಿ. ಏನ್ ಮಾಡ್ತಾರ ಏನ, ಎಲ್ಲಿ ಹೋಗಾಳನ ಆಕೆ ಒಬ್ಬಾಕಿ. ಇದ್ದಿದ್ದನ್ನ ಮಾಡಿ ತಿನ್ನಾಕ ಇಷ್ಟ ನೋಡಿ ಇವ್ರದ್ದು. ಸುಳ್ಳ ಜಗಳ ಮಾಡ್ತಾವ, ಎದಕ್ ಮಾಡ್ತಾವು ಏನು, ಸಾಕ್ ಸಾಕಾಗಿ ಹೋಗೈತ್ ನೋಡಿ. ಎಲ್ಲಿ ಹೋಗ್ಯಾಳ ಏನು. ಏ ಸಜನ, ತಗೋನ್ ಎರಡು ಕಪ್ದ ಒಳಗಿಡೋಗ. ಚಾನ ಬೇಡ ಏನು ಬೇಡ, ಎಲ್ಲಿ ಕುಡಿಲೇ ಚಾ? ಚಾ ಅಲ್ಲ, ಗಂಟಲ್ದಾಗ ನೀರು ಇಳಿದುಲಿಗ. ಬರ್ಲಿ ಹೋಗೋರು, ನೋಡು ಏನಕತ್ತೆ ಏನ. ಅತ್ಯಾರ, ಈ ಚಾ ಆರೈತ್ರಿ, ಬ್ಯಾರೆದ್ ಕಾಸ್ಕೊಂಡ್ ಬರ್ಲೇನ್ರಿ? ಇದನ್ನ ಬೆಚ್ಚಗ ಮಾಡ್ಕೊಂಡ್ ಬರ್ತೇನ್ರಿ, ಕುಡೀರಿ ಒಂದ್ ಕಪ್, ಏನಾಗುದಿಲ್ಲ. ಹ್ಮ್ ಒಲ್ ಬಿಡ್ವಾನ, ಚಾ ಕುಡಿ ಮನ್ಸ ಹೋತ್ ನನಗ. ಒಲ್ಲಿ ತಗೋ, ನಾನು ಒಳಗೆ ಒಯ್ದನ ಚಾ ಬ್ಯಾಡ ನನಗ. ಕುಂದರ್ತಾನ ಇಲ್ಲೇ ಒಂದಿಟ, ನೋಡೋಣ ಎಷ್ಟೊತ್ತಿಗೆ ಬರ್ತಾರ ಏನ, ಎಲ್ಲಿ ಹೋಗ್ಯಾಳ ಏನ. ಫೋನರ ಎತ್ತಿರ್ ಹುಡುಗಿ. ಹಾ ಎತ್ತಿ ಇಂತಲ್ಲ ಅದನಿ ಇಂತಲ್ಲಿ ಬಂದನೆ ಅನ್ನೋದು ಹೇಳಿರ ಸಮಾಧಾನ ಆಕತಾನ. ಏನು ಏನು ಹೇಳವಲ್ಲು ಬಿಡವಾಳು, ಫೋನ್ ಕಟ್ ಮಾಡತ್ತ ಹೊಳ್ಳೆ ಮಳೆ. ಎಲ್ಲಿ ಹೋಗ್ಯಾಳ ಏನ ನೋಡುನ್ ತಡಿ, ಹೋಗ್ಯಾನ ನೀವು ಕರ್ಕೊಂಡ್ ಬರ್ತಾನ ಅಂತೇಳಿ. ಏನಕತ್ತೆ ನೋಡುನ್. ಅತ್ಯಾರ ಬರ್ತಾ ತಡ್ರಿ, ಹೋದ್ರ ತವ್ರ ಮನಿಗೆ ಹೋಗ್ಬೇಕ್ರಿ, ಇಲ್ಲಂದ್ರ ಮತ್ತೆ ಎಲ್ಲಿ ಹೊಕ್ಕಾಳ್ರಿ ನೋಡುನ್ ತಡ್ರಿ. ಅತ್ಯಾರ ಹೋಗ್ಯಾನಲ್ರಿ ಸಂಜು, ಫೋನ್ ಅದು ಹಚ್ಚಿ ಕರ್ಕೊಂಡ್ ಬರ್ತಾನಂತ್ರಿ.